ಇಲ್ಲಿ ಬಾ ಇಲ್ಲಿ, ಒಂದು ನಿಮಿಷ ಇರು. ಏ ಒಬ್ರು ಬಾರೆ, ಒಬ್ರು ಬರ್ರಿ, ಹಿಡ್ಕ ಬಾ, ನೀನು ಬಾ, ಹಿಡ್ಕ ಹಿಡ್ಕ, ಹಿಂಗೆ ಹಿಡ್ಕ. ಈ ಕಡೆ ಹಿಂಗೆ ಅಡ್ಡಿಡ್ಬೇಡ, ನನ್ನ ಕಡೆಗೆ ನನ್ನ ಕಡೆಗೆ ನನ್ನ ಕಡೆಗೆ ತೋರ್ಸು.
ಹ್ಞೂ ಹಿಂಗೆ ಇತ್ತಗಿಲಿ
ಹಾಂ, ಹಂಗೆ ಸುತ್ತ ತೋರ್ಸು, ಹಿಂಗೆ ಅದೆಲ್ಲ ತೋರ್ಸು. ಹಾಂ, ಹಂಗೆ ನನಗೆ ತೋರ್ಸು, ನನ್ನ ಕಡೆಗೆ ತೋರ್ಸು. ಹ್ಞೂ, ಹಂಗೆ ಫುಲ್ಲು ತೋರ್ಸು ಅದೆಲ್ಲ. ಹಾಂ, ಈ ಕಡೆಗೆಲ್ಲ ನನ್ನ ಕಡೆಗೆ ತೋರ್ಸು. ಹಾಂ ಹಾಂ, ಹಂಗೆ ಇರು.
ಇರಿ.
ವಾ, ಹೇಗಿದೆ ನೋಡಿ ಬೆಟ್ಟ ಕೆಳಗಡೆ. ಶಿವ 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 ಶಿವ. ಇಲ್ಲಿಂದ ಎಲ್ಲಿ ಬಂದಿದೆ ನೋಡಿ ಶಿವಗಂಗಾ ಬೆಟ್ಟ, ಅಲ್ಲೆಲ್ಲಿಂದ ಬಂದೈತೆ. ಹಾಂ ಹಾಂ, ನೀರಿಂದ ಇದು ಇದೆ ಅಲ್ವಾ, ಅಲ್ಲಿಂದ ಬಂದಿದೆ. ಹಾಂ, ಅಲ್ಲಿ ನೀರಿಂದ ಇದೆ ಇದೆ ಅಲ್ವಾ, ಅಲ್ಲಿ ಅಲ್ಲಿಂದ ಬಂದಿರೋದು.
ಸರಿ ಸರಿ ಸರಿ.
ಸುಂದರವಾದ ದೃಶ್ಯ. ಹೆಂಗೆ ಕುಡಿತೈತಿ ನೋಡಲ್ಲಿ. ಹಾಂ ಹಾಂ ಹೆಂಗೆ ಕುಡಿತದ ನೋಡಲ್ಲಿ. ವಾಹ್, ಜ್ಯೂಸ್ ಕುಡಿತದ. ಹ್ಞೂ, ಜ್ಯೂಸ್ ನೆಕ್ತಾ ಅದಾನೆ ಅವನು. ಜ್ಯೂಸ್ ನೆಕ್ತಾ ಅದಾನ ಬಿದ್ದಿದ್ದು. ತುಂಬ ಇಲ್ಲಿ ಮಂಗಗಳಿದ್ದಾವೆ.
ବେଜିକି ପଳେଇ ଯାଉଛୁ ଆସ ନା ପିଙ୍ଗ ନା ଥରେ।
ಪಾತಾಳ ಗಂಗೆ ಬರ್ರಿ, ಒಂದು ಮೂರು ಜನ ಬರ್ರಿ ಬರ್ರಿ, ಹುಡುಗರು ಕಳಿಸಿ. ಪಾತಾಳ ಗಂಗೆ ಬನ್ನಿ, ಪಾತಾಳ ಗಂಗೆ, ಪಾತಾಳ ಗಂಗೆ. ನೀವು ಪಾತಾಳ ಗಂಗೆ ನೋಡ್ತಾ ಇದ್ದೀರಾ, ಶಿವಗಂಗೆ ಬೆಟ್ಟದ ಪಾತಾಳ ಗಂಗೆ. ಒಂದು ನಿಮಿಷ ಇರ್ರಿ. ವೀರಭದ್ರೇಶ್ವರ ದೇವಸ್ಥಾನ.
ಮೇಲೆ ಹೋಗ್ಬೇಕು, ಮೇಲೆ ಪಾತಾಳಕ್ಕೆ ಹೋಗಿ ಪಾತಾಳ ಗಂಗೆ ನೋಡಿ. ಹೊನ್ನಾದೇವಿ ಅಮ್ಮನವರ ದೇವಾಲಯ. ಹಾಂ, ಬರ್ರಿ ಇಲ್ಲಿ ಒಳಗೆ ಹೋಗುವ.
ಓಂ ನಮಃ ಶಿವಾಯ. ಅಮ್ಮ, ಅಮ್ಮ ತಾಯಿ ಜಗದಂಬೆ, ಓಂ ನಮಃ ಶಿವಾಯ.
ಹೊನ್ನಾದೇವಿಯವರ ದೇವಾಲಯ, ಶಿವಗಂಗೆ ಬೆಟ್ಟ.
ಯಜಮಾನಸ್ಯಾಃ ಗೋತ್ರೋದ್ಭವಸ್ಯ ಶಾಂತಮಲ್ಲಪ್ಪನಾಮ್ಧೇಯಸ್ಯ ಜಿಯಮ್ಮನಾಮ್ಯ ಸೋಮಶೇಖರ್ನಾಮ್ಧೇಯಸ್ಯ.
ಶಿವಗಂಗೆ ಬೆಟ್ಟ.
ಕಾಣ್ತಿದೆ ಅಲ್ಲ, ಅಲ್ಲೇ ಕಾಣ್ತಿದೆ
ಏನದು? ಏನು ನದಿನಾ?
ಇಲ್ಲ, ನಾವು ಅಲ್ಲಿರೋ ಸೈಟಿಂದ ಇದು ಕಾಣ್ತಿದ್ದಿಲ್ಲ.
ಹಾಂ ಹಾಂ ಹಾಂ, ಕಾಣಲ್ಲ. ವಾತಾವರಣ ಅವ್ರಿ ಸಿದ್ಧಗಂಗೆ ಅಲ್ಲ, ಶಿವಗಂಗೆ. ಏನು ಹಂಗೆ ಮಾಡ್ತೀಗಿ? ಏ ಏರೋಪ್ಲೇನ್ ನೋಡ್ದಂಗೆ ಹೋಗ್ತೀಯಲ್ಲ. One way one way, jump jump jump.
Oh my god. I can't jump.
Shiva Tata.
ಇಲ್ಲಿ ಮಿನ್ ಫೋಟೋಗ್ರಾಫರ್ ಅಂಕಲ್
ಇವರು ಫುಲ್ ಲಾಗೆ ಮಾಡ್ತಾರೆ ಯೂಟ್ಯೂಬ್ ಲಾಗು.
ಈ ಕಡೆ ಆ ಕಡೆ ಬರೋರು, ಈ ಕಡೆ ಹೋಗೋರು.
ಹೋಗೋರ.
ಇಲ್ಲಿ ಬಸವಣ್ಣದರ ಮುಂದೆ ಹೋಗ್ಬೇಕು.
ಫಸ್ಟ್ ಈ ಕಡೆ ಹೋಗೋರಂಬ.
ಹಿಂಗೆ ಬಂದು ಹಿಂಗೆ ಹೋಗಬೇಕು.
ಎಲ್ಲಿ?
ಅಲ್ಲಿ ಮತ್ತೆ ಶಿವನ ದರ್ಶನಕ್ಕೆ, ಅಲ್ಲಿ ಶಿವನ ದರ್ಶನ. ಹಾಂ, ಹತ್ತಿ ಇಲ್ಲಿದ್ದ ಕೈ ಮುಗಿದ್ಬಿಡ ಬಸವಣ್ಣಗ.
ಅಲ್ಲಿ ಹೋಗ್ಬೇಕು.
ಹತ್ತಿ ಯಾಕೆ ಹತ್ತಿ ಇಳಿತೀರಿ?
ಅಲ್ಲಿ ಹೋಗ್ಬಿಡ್ತೀವಿ ಅಂತ.
ಅಲ್ಲ, ಇಲ್ಲಿದ್ದ ಕೈ ಮುಗಿರಿ, ಅಲ್ಲಿ ಶಿವಪ್ಪನ ದರ್ಶನ ಮಾಡ್ಕೊಂಬರೋಣ.
ಅಲ್ಲಿ ಬಂದು ಹೋಗ್ಬೋದು.
ನನ್ನ ಕೈಲಿ ಆಗೋದಿಲ್ಲ ಅನ್ಕೊಂಡಿದ್ದೆ. ಹಾಂ, ಬಸವಣ್ಣ. ಕೋತಿಗಳು ಹೆಂಗಿದ್ದಾವೆ ನೋಡಿ, ಮರಿಗಳು, ಕೋತಿಗಳು.
बाबुआ के खाली सहारा दिया लोग हो। ए बिसै बा तीन बारवा धइले बाबू।
ಕೋತಿಗಳು ಹೇಗಿದ್ದಾವೆ, ಹೆಂಗೆ ಕುಂತ ನೋಡಿ ಇಲ್ಲಿ. ಹಾಂ, ಇವನು ಹೆಂಗೆ ಹೋಗ್ತಾನೆ? ಹತ್ರ ಮಾಕ
ಸ್ವಲ್ಪ ಕುಡ್ತಿರುವ ಬರಕ್ಕಾಗಲ್ಲ ನನಗೆ. ಅಲ್ಲಿ ಹೋಗಿ ಕುಂದ್ರ ಬಾ, ನಿಂದ್ರ ಬರ್ತೀನಿ, ನಾ ಓದ್ತಾ ಇರ್ತೀನಿ ಬಾ.
ಹತ್ತ.
ಹಲೋ.
ಶಿವಗಂಗಾ ಬೆಟ್ಟ ದೇವಸ್ಥಾನ ತುತ್ತ ತುದಿ. ಏ ಹಂಗೆ ಹೋಗ್ಬೇಡ, ಹೇಳ್ಬೇಡ, ಸುಮ್ಮನೆ.
ಏ ಹುಡುಗ ಬಾಯ್ಲಿ ಬಾಯ್ಲಿ, ಹಿಂಗೆ ಹಿಡ್ಕೋಬೇಕು ಇಷ್ಟಿಷ್ಟು, ಮತ್ತು ಕೈ ಕಾಣಬಾರ್ದು.
ಹ್ಮ್
ಹಾಂ, ನನಗೆ ನನಗೆ ನಾನು ಕಾಣ್ಬೇಕು. ಕಾಣ್ತಾ ಇದ್ದೀನಾ?
ಇನ್ನೂ ಸ್ವಲ್ಪ ದೂರ ಹೋಗಿ.
ಇಲ್ಲೇ ಕಾಣ್ಬೇಕು ಮುಂದೆ.
ಅಷ್ಟೇ ವಿಡಿಯೋ ಅದು.
ಸರಿ ಸರಿ, ಆನಿದೆ.
ಹ್ಮ್
ಸ್ನೇಹಿತರೆ, ಸಿದ್ಧಗಂಗಾ ಯಾವುದಿದು ಬೆಟ್ಟ?
ಶಿವಗಂಗೆ ಬೆಟ್ಟ.
ಶಿವಗಂಗೆ ಬೆಟ್ಟದ ತುತ್ತ ತುದಿಯ ಮೇಲೆ ಇದ್ದೇವೆ.
ಈ ಮುಟ್ಬೇಡಲ್ಲಿ
ಶಿವಗಂಗೆ ಬೆಟ್ಟದ ತುತ್ತ ತುದಿಯ ಮೇಲೆ ಇದ್ದೇವೆ. ಹಾಂ, ಅಲ್ಲಿ ಬಸವಣ್ಣ, ಇಲ್ಲಿ ಶಿವನ ದೇವಸ್ಥಾನ. ಹಾಂ, ಇದೆಲ್ಲ ಪರಿಸರವನ್ನು ನೀವು ಕಾಣ್ತಾ ಇದ್ದೀರಾ. ನಾನು ಹತ್ತಕ್ಕಾಗೋದಿಲ್ಲ ಅಂದ್ಕೊಂಡಿದ್ದೆ, ಆದರೂ ಹತ್ತಿಬಿಟ್ಟು ಸಾಧನೆ ಮಾಡಿಬಿಟ್ಟೆ. ಓ, ನಾವು ಬಾಣ ಹಚ್ತಾ ಇದಾರೆ.
ನೋಡ ಬರಕತ್ತದ ಹೋಗಿ.
ಶಿವಗಂಗಾ ಬೆಟ್ಟದ ತುತ್ತ ತುದಿ ಬಂದಿದ್ದೇವೆ ನೋಡಿ ವೀಕ್ಷಕರೇ.
ಶಿವಗಂಗಾ ಬೆಟ್ಟ ಏರ್ತಾ ಇದ್ದೀನಮ್ಮ ಇನ್ನ.
ತುತ್ತ ತುದಿ ಇದು.
ಹಾಂ, ಶಿವಗಂಗಾ ಬೆಟ್ಟ ಏರ್ತಾ ಇದ್ದೀನಿ.
ಬಸವಣ್ಣ ಇದೆ ನೋಡಿ ಅಲ್ಲಿ. ಹಾಂ,
ಹಾಂ, ತಿರ್ಗಿ ಹಾಕ್ತೀನಿ ಇಲ್ಲಿ ಫೋಟೋ ತೆಗಿತೀನಿ.
ತುತ್ತ ತುದಿ ಇದು ನೋಡಿ, ತುತ್ತ ತುದಿ ಮೇಲಿದ್ದೇವೆ. ಊರೆಲ್ಲ ಕಾಣ್ತಾ ಇದೆ ತುತ್ತ ತುದಿ ಮೇಲೆ. ಬ ಹತ್ತದಲ್ಲಿ ಅಂದ್ಕೊಂಡಿದ್ದೆ, ಹತ್ಬಿಟ್ಟಿವಿ. ಹಾಂ ಹಾಂ ಹಾಂ, ಯಾವುದೋ ಕೆರೆ ಇದ್ದಂಗಿದೆ. ಹಾಂ ಹಾಂ,
ಏ ನವಿಲ್ ಕೂಗ್ಲಕತ್ತದ ನವಿಲ್.
ಒಂದು ಚೋಟು ಬರ್ತಾಯಿದ್ದಾನೆ, ಚೋಟು.
ನೀ ಸೌಂಡ್ ಮಾಡ್ಬೇಡ ಕೇಳ.